ನಪ್ಪ ಇಲ್ಲಿ ನಾವೇನು ಶ್ರೀಕಂಠಪುರ KG Srikanthapura ಹಾಲು ಸಹಕಾರ ಸಂಘಕ್ಕೆ ಬಂದಿದ್ದೆ. ಒಂದು 3-4 ಸಮಸ್ಯೆಗಳನ್ನ ಹೇಳಿದ್ದಾರೆ. ಒಂದು ಸೆಕ್ರೆಟರಿ ತಗೊಳ್ಬೇಕು, ಭಾಳ ದಿನ ಆಗಿದೆ ಅಂತಕ್ಕಂಥದ್ದು ಕೂಡ ನಾನು ಇವತ್ತು ಹೇಳಿದ್ದೀನಿ ಅವರಿಗೆ. ಆನ್ಲೈನಲ್ಲಿ ಕಾನೂನುಬದ್ಧವಾಗಿ ಯಾವ ರೀತಿ ಪ್ರೋಸೆಸ್ ಮಾಡಬೇಕು ಅದನ್ನು ಮಾಡಿ ತಗೊಳ್ಳಿ ಅಂತಕ್ಕಂಥದ್ದು ಕೂಡ ಹೇಳಿದ್ದೀನಿ ನಾನು. ನೋಟಿಸ್ ಬೋರ್ಡ್ಗೆ ಹಾಕಿ ಯಾರ್ಯಾರು ಅಪ್ಲೈ ಮಾಡ್ತಾರಲ್ಲ ಮಾಡಲಿ, ಯಾರು ಎಲಿಜಿಬಲ್ ಇರ್ತಾರೋ ಅವರು ಅಧಿಕಾರಿಗಳು ಬಂದು ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳಿದ್ದೀನಿ. ಎರಡನೇದು, ಪೇಮೆಂಟ್ ಬಂದಿಲ್ಲ 3 ತಿಂಗಳಿಂದ ಅಂತ ಹೇಳಿದ್ರು. ಪೇಮೆಂಟ್ ಹಾಕ್ಲಿಕ್ಕೆ ಯಾರು ಹಳೆ ಸೆಕ್ರೆಟರಿ ಇದ್ರು ಅವರೇ ಪೇಮೆಂಟ್ ಹಾಕಿ ಚೆಕ್ ಸೈನ್ ಮಾಡಿ ಕೊಡಿ ಅಂತ ಹೇಳಿದ್ದೀನಿ. ಇನ್ನೊಂದು ಹೇಳಿದ್ರು, ಸುಮಾರು 7-8 ವರ್ಷಗಳಿಂದ ನಮಗೆ ಬೋನಸ್ ಬಂದಿಲ್ಲ ಅಂತ ಕೇಳಿದ್ರು. ಬೋನಸ್ ಕೂಡ ಇಮಿಡಿಯೇಟ್ ಆಗಿ ಕೊಡ್ಲಿಕ್ಕೆ ಕೂಡ ಹೇಳಿದ್ದೀನಿ ನಾನು. ಬೋನಸ್ ಇಟ್ಕೊಂಡು ಏನು ಮಾಡ್ತೀರಿ, ರೈತರೆಲ್ಲ ಕೇಳಿದ್ಮೇಲೆ ಕೊಡಿ ಅಂತಕ್ಕಂಥದ್ದು ಕೂಡ ಹೇಳಿದ್ದೀನಿ. ಮ್ಯಾಟ್ ಬೇಕು ಅಂತ ಹೇಳಿದ್ರೆ ಮ್ಯಾಟ್ 15 ದಿನದಲ್ಲಿ ಕೊಡ್ತೀವಿ ನಾವು. 40,000 ಮ್ಯಾಟ್ ತರಿಸ್ತಾ ಇದೀವಿ, ಅಧ್ಯಕ್ಷ ಕಾರ್ಯಕಾರಿ ಮಂಡಳಿ. ಮತ್ತೆ ಮಿಲ್ಕಿ ಮಿಷಿನ್ಸ್ ಕೂಡ ತರಿಸ್ತಾ ಇದೀವಿ, ಅನಲೈಸರ್ ಕೂಡ ತರಿಸ್ತಾ ಇದೀವಿ, ಮತ್ತೆ ಚಾಪ್ ಕಟ್ಟರ್ ಕೂಡ ತರಿಸ್ತಾ ಇದೀವಿ, ಅವೆಲ್ಲ ಕೂಡ ಕೊಡ್ತೀವಿ. ಕೆಲವರು ಲೋನ್ ಕೇಳಿದ್ರು, ಲೋನ್ ಕೂಡ ಕೊಡಿಸ್ಬೇಕು ಅಂತಕ್ಕಂಥ ಮನವಿ ಮಾಡ್ಕೊಂಡವ್ರು, ಅದು ಕೂಡ BDCC bank ಮೂಲಕ ಲೋನ್ ಕೊಡಿ.
amount ಎಲ್ಲ ಡೈರೆಕ್ಟ್ ಆಗಿ ರೈತರಿಗೆ ಹಾಕ್ಬೇಕು, ಬ್ಯಾಂಕ್ ಅಕೌಂಟ್.
ಇನ್ಮೇಲೆ ಕೆಲವೇ ದಿನಗಳಲ್ಲಿ ಬೆಂಗಳೂರು ಡೈರಿಯಿಂದಲೇ ರೈತರಿಗೆ ಪೇಮೆಂಟ್ ಹಾಕ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಾ ಇದೀವಿ. ಆ ಸಾಫ್ಟ್ವೇರ್ ಅದೆಲ್ಲ ರೆಡಿ ಆದ್ಮೇಲೆ ನೇರವಾಗಿ ಬೆಂಗಳೂರು ಡೈರಿ ಹಾಲು ಒಕ್ಕೂಟದ ವತಿಯಿಂದ ರೈತರ ಅಕೌಂಟ್ಗೆ ದುಡ್ಡು ಕೊಡ್ತಕ್ಕಂಥದ್ದನ್ನ ಜಾರಿಗೆ ತರಬೇಕು ಅಂತ ತೀರ್ಮಾನ ಮಾಡಿದೀವಿ. ನಮಸ್ಕಾರ.
ಸ್ವಂತ ಕಟ್ಟಡ ಒಂದಿಲ್ಲ ಅಂತ.
ಅದಕ್ಕೆಲ್ಲ ರೆಡಿ ಇದೀನಪ್ಪ ನಾನು, ಕೊಡ್ಬೇಕಂದ್ರೆ ನಾವು ದುಡ್ಡು ಕೊಡ್ಲಿಕ್ಕೆ ರೆಡಿ ಇದೀವಿ. ನಮ್ಮ ಅನುದಾನದ ಅಡಿಯಲ್ಲಿ ಮತ್ತೆ KMF ಅನುದಾನದಲ್ಲಿ 9 ಲಕ್ಷ ಕೊಡಕ್ ರೆಡಿ ಇದೀವಿ. ಮೊನ್ನೆ ಶಾಸಕರು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ 2 ಲಕ್ಷ ಕೊಡಕ್ ರೆಡಿ ಅವ್ರೆ. ಕಟ್ಟಕ್ಕೆ ರೈತರು ಯಾವತ್ತು ರೆಡಿ ಇದ್ರು ಕೂಡ ನಾವು ಅನುದಾನ ಕೊಡಕ್ ರೆಡಿ ಇದೀವಪ್ಪ. ನಮಸ್ಕಾರಪ್ಪ, thank you.